ಎಲ್ಲರಿಗೂ ನಮಸ್ಕಾರ. ಇವತ್ತು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಒಂದು ಪಾತ್ರೆಯಲ್ಲಿ ಕಡಲೆಬೇಳೆ ಜೊತೆಗೆ ಸಾಸಿವೆ, ಎಣ್ಣೆಯನ್ನು ಹಾಕಿ ಗೋಲ್ಡನ್ ಕಲರ್ ಬರೋ ಹಾಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಹಚ್ಚಿದ ಹಸಿಮೆಣಸಿನಕಾಯಿಗಳನ್ನು ಹಾಕಿ, ಇದು ನಾನು ಒಂದು ಗ್ಲಾಸ್ ಅಥವಾ ಒಂದು ಪಾವ್ ಅಂತ ಏನು ಹೇಳ್ತೀವೋ ಅದಕ್ಕೆ ಹಾಕ್ತಿರುವಂತಹ ಮಸಾಲೆ. ಈ ರೀತಿ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆದ ಮೇಲೆ ಯಾವುದೇ ಅಡುಗೆ ಆಗಲಿ ತಾಳ್ಮೆಯಿಂದ ಮಾಡಬೇಕು. ನಂತರ ಕರ್ಬೇವಿನ ಸೊಪ್ಪನ್ನು ಹಾಕಿ, ನಾನಿಲ್ಲಿ ಸ್ವಲ್ಪ ಬಾಡೋಗಿರೋದನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಫ್ರೆಶ್ ಆಗಿರೋ ಕರಿಬೇವು ಸಿಕ್ಕಿದ್ರೆ ದಯಮಾಡಿ ಫ್ರೆಶ್ ಆಗಿರೋದನ್ನು ಬಳಸಿ. ಸ್ವಲ್ಪ ಇದಾದ ಮೇಲೆ ಅದಕ್ಕೆ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನೀವು ಅಡುಗೆ ಮಾಡಬೇಕಾದ್ರೆ ಒಂದೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ತಿದ್ದಂಗೆ ಒಂದೊಂದು ಸುವಾಸನೆ ಬರ್ತಾ ಇರುತ್ತೆ. ಅದು ಫ್ಲೇವರ್ನ ನೀವು ಫೀಲ್ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಈರುಳ್ಳಿಯನ್ನು ಫ್ರೈ ಮಾಡಬೇಕು. ಯಾವುದೇ ಬಾತ್ ಆಗಿರಲಿ, ಏನೇ ಅಡುಗೆ ಮಾಡಿ ಈರುಳ್ಳಿನ ಹಾಕಿದಾಗ ಅದು ಗೋಲ್ಡನ್ ಕಲರ್ ಬರೋ ತನಕ ನೀಟಾಗಿ ಫ್ರೈ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಈರುಳ್ಳಿನ ಹಾಕಿದಾಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಅದು ಸ್ವಲ್ಪ ಬೇಗನೆ ಬೇಯುತ್ತೆ. ಎಲ್ಲ ಉಪ್ಪಿಟ್ಟಂದರೆ ಇಷ್ಟ ಇಲ್ಲ ಅಂತ ಹೇಳೋ ಅಂಥ ಕಾಲದಲ್ಲೂ ಇಷ್ಟಪಟ್ಟು ನಾವು ಉಪ್ಪಿಟ್ಟು ಮಾಡ್ಕೊಂಡು ತಿಂತೀವಂದರೆ ನೀವು ಯೋಚನೆ ಮಾಡಬೇಕು, ನಾವೆಷ್ಟು ರುಚಿಯಾಗಿ ಉಪ್ಪಿಟ್ಟನ್ನು ಮಾಡ್ತೀವಿ ಅಂತ. ಇತ್ತೀಚಿನ ದಿನಗಳಲ್ಲಿ ಉಪ್ಪಿಟ್ಟನ್ನು ಬೇಕು ಅಂತ ತಿನ್ನೋರು ಹೋಟೆಲ್ಗಳಿಗೆ ಹೋಗಿ ತಿಂತಾ ಇದ್ದಾರೆ. ಆ ರುಚಿನ ತಿಳ್ಕೊಂಡು ನೀವು ಅದನ್ನು ಮನೇಲೇ ಮಾಡಿ, ಚೆನ್ನಾಗಿರುತ್ತೆ. ಇದಕ್ಕೆ ತರಕಾರಿಗಳನ್ನು ಹಾಕ್ಕೋಬೇಕು, ಅದೇ ಒಂದು ಒಳ್ಳೆ ರುಚಿ ಸಿಗುತ್ತೆ. ಯಾವ್ಯಾವ ತರಕಾರಿ ಅಂತ ಆಮೇಲೆ ಹೇಳ್ತೀನಿ. ಈಗ ಕಟ್ ಮಾಡಿ ಇಟ್ಟಿರುವಂತಹ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. 2 ಟೊಮೊಟೊನ ಕಟ್ ಮಾಡಿದ್ದೀನಿ. ಟೊಮೊಟೊ ಹಾಕಿದ್ಮೇಲೂ ಅಷ್ಟೇ ಅದು ಸ್ವಲ್ಪ ಬೇಯಬೇಕು. ನಾನು ಪದೇ ಪದೇ ಹೇಳ್ತೀನಿ, ಹೊಸ್ದಾಗಿ ಅಡುಗೆ ಮಾಡ್ತಿರೋರು ಗ್ಯಾಸನ್ನು ಕಡಿಮೆ ಸಿಮ್ಮಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಒಗ್ಗರಣೆ ಸೀದೋಗ್ಬಿಟ್ರೆ ನಿಜವಾಗ್ಲೂ ಅಡುಗೆ ರುಚಿ ಇರಲ್ಲ. ನೀವೆಷ್ಟೇ ಇಷ್ಟಪಟ್ಟು ಅಥವಾ ಕಷ್ಟಪಟ್ಟು ಅಡುಗೆ ಮಾಡಿದ್ರೂ ಒಗ್ಗರಣೆ ಸೀದೋದ್ರೆ ಆ ಅಡುಗೆ ವೇಸ್ಟ್ ಅಂತಲೇ ಅರ್ಥ, ಅಷ್ಟು ರುಚಿ ಇರಲ್ಲ. ಅದಕ್ಕೋಸ್ಕರ ಹೊಸ್ದಾಗಿ ಅಡುಗೆ ಮಾಡ್ತಿರೋರು ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ಎಲ್ಲವನ್ನು ನಿಧಾನಕ್ಕೆ ಬೇಯಿಸಿ. ಇಲ್ಲಿ ಕಟ್ ಮಾಡಿರೋ ತರಕಾರಿ ಯಾವ್ಯಾವ್ದು ಇದೆಯಪ್ಪ ಅಂತಂದರೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತ ಹೇಳ್ತಾರಲ್ಲ ಅದು. ಕ್ಯಾರೆಟನ್ನು ನೀವು ಬೇಕು ಅಂದರೆ ತುರಿದು ಹಾಕ್ಕೋಬೋದು. ನಾನಿಲ್ಲಿ ಕಟ್ ಮಾಡೇ ಹಾಕಿದ್ದೀನಿ. ಇದ್ರ ಜೊತೆಗೆ ನಿಮಗೆ ಹಸಿ ಬಟಾಣಿ ಸಿಗುತ್ತೆ ಅಂದರೆ ಹಸಿ ಬಟಾಣಿನೂ ಹಾಕ್ಕೊಳ್ಳಿ, ಇಲ್ಲ ರಾತ್ರಿ ಬಟಾಣಿನ ನೆನೆಸಿಟ್ಟು ಬೆಳಗ್ಗೆ ಎದ್ದು ಬಟಾಣಿ ಹಾಕ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇನ್ನು ಅವರೆಕಾಳು ಸೀಸನಲ್ಲಿ ಸೇಮ್ ಪ್ರೊಸೀಜರ್ಗೆ ಅವರೆಕಾಳು ಹಾಕೊಂಡು ಮಾಡಿ ಉಪ್ಪಿಟ್ಟು, ಆಹಾ ನಿಜವಾಗ್ಲೂ ಸ್ವರ್ಗನೇ ಸಿಗ್ತಾ ಇರುತ್ತೆ ತಿಂತಾಯಿದ್ರೆ, ಅಷ್ಟು ಚೆನ್ನಾಗಿರುತ್ತೆ ಅವರೆಕಾಳು ಉಪ್ಪಿಟ್ಟು. ಈ ರೀತಿ ಎಲ್ಲ ತರಕಾರಿನ ಹಾಕ್ಕೊಂಡು ಒಂದು ಸಲ ಬಾಡಿಸ್ಬೇಕು. ನಮ್ಮ ಮನೇಲಿ ನಮ್ಮ ಯಜಮಾನ್ರು ಮತ್ತು ನನ್ನ ಮಗಳು ಉಪ್ಪಿಟ್ಟನ್ನು ಕೇಳಿ ಮಾಡಿಸ್ಕೋತಾರೆ. ನಾನು ಬಲವಂತಕ್ಕೆ ಮಾಡಲ್ಲ, ಅಯ್ಯೋ ನಮ್ಮಮ್ಮ ಕಾಂಕ್ರೀಟ್ ಮಾಡಿಬಿಟ್ಟೈತಲ್ಲ ನಾ ತಿನ್ನಬೇಕಲ್ಲ ಅಂತ ನಮ್ಮ ಮನೇಲಿ ತಿನ್ನಲ್ಲ. ಅವರೇ ಕೇಳಿ ತುಂಬ ದಿನ ಆಯಿತು ಉಪ್ಪಿಟ್ಟು ಮಾಡಿಕೊಡು ಅಂತ ಕೇಳಿ ಮಾಡಿಸ್ಕೋತಾರೆ, ಅದಕ್ಕೋಸ್ಕರ ಮಾಡ್ತೀನಿ. ನಿಮಗೆ ಸಾಧ್ಯ ಆದರೆ ಒಂದು ಸಬ್ಸಿಗೆ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ, ಅದು ಒಳ್ಳೆ ಟೇಸ್ಟ್ ಇರುತ್ತೆ. ಅದನ್ನು ಬಾಣಂತಿಯರಿಗೂ ಸಹ ಮಾಡಿಕೊಡ್ಬೋದು. ಈ ರೀತಿ ಉಪ್ಪಿಟ್ಟನ್ನು ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿದಾಗ ಹಾಲು ಬರಲ್ಲ ಅಂತ ಹೇಳುವಂತಹ ತಾಯಂದಿರಿಗೆ ಚೆನ್ನಾಗಿ ಹಾಲು ಬರುತ್ತೆ. ಅದನ್ನು ಒಂದು ಸಲ ನೀವು ಟ್ರೈ ಮಾಡಿ. ಆ ಲೋಟದಲ್ಲಿ ಒಂದು ಗ್ಲಾಸ್ ರವೆನ ನಾನು ಹಾಕ್ತಾಯಿದ್ದೀನಿ ನೋಡಿ. ಒಂದು ಗ್ಲಾಸ್ ರವೆಗೆ ಯಾವಾಗಲೂ ಅಷ್ಟೇ ಉಪ್ಪಿಟ್ಟು ಅಂದಾಗ ರವೆನ ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ಘಮ ಬರೋ ತನಕ ನೀಟಾಗಿ ಹುರಿಬೇಕು. ಏಕೆಂದರೆ ನಾವೇನು ಮಾಡ್ತೀವಿ, ಅರ್ಜೆಂಟು ಅಂತೇಳಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ರವೆ ಹಾಕ್ತೀವಿ, ಅದೇ ಒಂದು ನಿಮಿಷನೋ 2 ನಿಮಿಷನೋ ಪಟ್ಟಂತ ಕೆಳಗಡೆ ಇಳಿಸ್ಬಿಡ್ತೀವಿ. ಅದಕ್ಕೇನು ಉಪ್ಪಿಟ್ಟು ಚೆನ್ನಾಗಿರಲ್ಲ. ದಯಮಾಡಿ ಹಂಗೆ ಮಾಡಬೇಡಿ. ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ಮ್ಯಾಕ್ಸಿಮಮ್ ಒಂದು 5 to 10 minutes ನೀಟಾಗಿ ಅದು ಗೋಲ್ಡನ್ ಕಲರ್ ಬರ್ತಾ ಇರುತ್ತೆ. ಕಡಿಮೆ ಸಿಮ್ ಇಟ್ಟಿದಾಗ ಗೋಲ್ಡನ್ ಕಲರ್ ಬರ್ತಾ ಇರುತ್ತೆ, ಘಮ್ ಅಂತ ಇರುತ್ತೆ. ಅಲ್ಗಂಟ ಅದನ್ನು ನೀಟಾಗಿ ಹುರೀರಿ. ನೀವು ಅಡುಗೆ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡು ಆ ಕೆಲಸ ಈ ಕೆಲಸ ಎಲ್ಲವನ್ನ ಒಟ್ಟಿಗೆ ಮಾಡ್ತೀನಿ ಅಂತಂದರೆ ಯಾವುದಾದ್ರೂ ಒಂದು ಕೆಲಸ ಕೈ ಕೊಡುತ್ತೆ. ಅದಕ್ಕೋಸ್ಕರ ತಾಳ್ಮೆಯಿಂದ ಕೆಲಸಗಳನ್ನು ಮಾಡಿ ಬೇಗ ಬೇಗ ಕೆಲಸ ಮುಗಿಯುತ್ತೆ. ನೋಡಿ, ಆ ಒಂದು ಲೋಟ ರವೆಗೆ ನಾನು 3 ಲೋಟ ನೀರು ಹಾಕ್ತಾಯಿದ್ದೀನಿ. ಕೆಲವರು 2 ಲೋಟ ಹಾಕತ್ತಾರೆ, ಅದು ಸ್ವಲ್ಪ ಗಟ್ಟಿ ಬರುತ್ತೆ ಉಪ್ಪಿಟ್ಟು. ನಮಗೆ ಸ್ವಲ್ಪ ತೆಳುಗಿರಬೇಕು ಉಪ್ಪಿಟ್ಟು, ಆ ಕಾರಣಕ್ಕೋಸ್ಕರ 3 ಲೋಟ ಹಾಕ್ತಾಯಿದ್ದೀವಿ. ಯಾಕೆಂದರೆ ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ತರಕಾರಿ ಬೆಂದಾಗ ನೀರು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು 3 ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಅಡುಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಕಲಿತಾ ಇದ್ದರೆ ಎಲ್ಲ ಅಡುಗೆನೂ ಬರುತ್ತೆ, ಯಾವುದೂ ಬ್ರಹ್ಮವಿದ್ಯೆ ಅಲ್ಲ. ಬಟ್ ನೀವು ಮನಸ್ಸು ಮಾಡಿ ಕಲಿಬೇಕು. ನಾವು ಅಷ್ಟೇ ಸ್ಟಾರ್ಟಿಂಗ್ ಕಲಿತಾಗ ಕಡಲೆಬೇಳೆ ಎಲ್ಲ ಸೀಸಾಕ್ಬಿಟ್ಟಿದ್ದೀವಿ, ಎಲ್ಲ ಒಗ್ಗರಣೆ ಎಲ್ಲ ಅಂಡಿಟ್ಕೊಳ್ಳೋ ಥರ ಮಾಡಿದ್ದೀವಿ, ಒಗ್ಗರಣೆ ಎಲ್ಲ ಕಪ್ಪಗಾಗೋ ಥರ ಮಾಡಿದ್ದೀವಿ. ಆದರೆ ಕ್ರಮೇಣ ನಾವು ಕಲ್ತ್ಕೊಂಡು ಇವತ್ತು ಅಷ್ಟೋ ಇಷ್ಟೋ ತಕ್ಕ ಮಟ್ಟಿಗೆ ಅಡುಗೆನ ಚೆನ್ನಾಗಿ ಮಾಡ್ತಾಯಿದ್ದೀವಿ. ನೀವು ಅದೇ ರೀತಿ ಕಲಿಬೇಕು ಅನ್ನೋದೇ ನನ್ನ ಆಸೆ. ಈ ರೀತಿ ಉಪ್ಪನ್ನು ಹಾಕಿ ನೀರನ್ನು ಹಾಕಿ ಅದ್ರ ಮೇಲ್ಗಡೆ ತಟ್ಟೆನ ಮುಚ್ಚಿ ಚೆನ್ನಾಗಿ ಮಳ್ಳಬೇಕು ಆ ನೀರು. ನೋಡಿ, ಆ ರೀತಿ ಚೆನ್ನಾಗಿ ಮಳ್ತಾ ಇರಬೇಕು, ಚೆನ್ನಾಗಿರುತ್ತೆ. ಈ ರೀತಿ ಮಳ್ಳೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ.
ಆಮೇಲೆ ಬೇಕು ಅಂದವರು ಕಾಯಿ ತುರಿನೂ ಸಹ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮ ನಮ್ಮ ರುಚಿ ತಕ್ಕನಾಗ ನಾವು ಏನಾದರೂ ಮಾಡ್ಬೋದು, ನಾನು ತೋರಿಸ್ದಂಗೆ ಮಾಡಬೇಕು ಅಂತಿಲ್ಲ. ರವೆನ ಹಾಕಬೇಕಾದ್ರೆ ದಯಮಾಡಿ ಎಲ್ಲ ಫುಲ್ಲು ಕಡಿಮೆ ಸಿಮ್ಮಲ್ಲಿ ಇಟ್ಬಿಡಿ. ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹಂಗೆ ಕೈ ಆಡಿಸಿ, ಇಲ್ಲಾಂದರೆ ಗಂಟು ಬಂದ್ಬಿಡುತ್ತೆ ಉಪ್ಪಿಟ್ಟು. ಉಪ್ಪಿಟ್ಟು ಗಂಟು ಬಂದರೆ ನಿಜವಾಗ್ಲೂ ಅದು ನಾವೆಷ್ಟೇ ಶ್ರಮಪಟ್ಟು ಮಾಡಿದರೂ ವೇಸ್ಟ್ ಆಗಿಬಿಡುತ್ತೆ. ಸ್ವಲ್ಪನೂ ಗಂಟು ಬರ್ದಂಗೆ ಸ್ವಲ್ಪ ಸ್ವಲ್ಪ ರವೆ ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ತಿರುವಿ. ನಾನು ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಉಪ್ಪಿಟ್ಟು ಇತ್ತೀಚೆಗೆ ರವೆನ ಹಾಕೋದನ್ನು ಕಲ್ತಿರೋದು. ಮಸಾಲೆ ಎಲ್ಲ ಹಾಕ್ತಿದ್ದೆ, ಅದು ಚೆನ್ನಾಗಿ ಬೇಯಬೇಕಾದ್ರೆ ನಮ್ಮಮ್ಮ ಅಥವಾ ನಮ್ಮ ಅತ್ತೆ ಕೈಲಿ ರವೆ ಹಾಕಿಸ್ತಿದ್ದೆ. ನಾನು ರವೆ ಹಾಕ್ತಿರ್ಲಿಲ್ಲ. ಅದು ಮೇಲ್ಗಡೆ ಕುದೀತಾ ಅಲ್ಲಿ ನೋಡಿ ಆ ಥರ ಕುದೀತಿದೆಯಲ್ಲ, ಅದು ಕೈಗೆಲ್ಲ ಆರ್ಬಿಡುತ್ತೆ, ತುಂಬ ನೋವಾಗುತ್ತೆ ಅಂತೇಳಿ ನಾನು ಹಾಕ್ತಿರ್ಲಿಲ್ಲ. ಆದರೆ ಇವಾಗ ಅದನ್ನು ಕಲ್ತ್ಕೊಂಡಿದ್ದೀನಿ. ಚೆನ್ನಾಗಿರೋದು ಉಪ್ಪಿಟ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ ಥರ 2 ಸಲ 3 ಸಲ ಒಂದು ಚೂರು ಚಿಕ್ಕ ಚಿಕ್ಕ ಗಂಟಾಗ್ಬಿಟ್ರೆ ಏನು ಚಿಂತೆ ಮಾಡಬೇಡಿ. 2 ಸಲ 3 ಸಲ ಕಮ್ಮಿ ಸಿಮ್ಮಲ್ಲಿ ಇಟ್ಕೊಂಡು ಸೌಟಲ್ಲಿ ಚೆನ್ನಾಗಿ ಕೈಯಾಡಿಸಿ, ಆ ಗಂಟೆಲ್ಲ ಒಡೆಯುತ್ತೆ. ಈಗ ನೋಡಿ, ನಮ್ಗೆ ಸ್ವಲ್ಪ ಉಪ್ಪಿಟ್ಟು ಆ ರೀತಿ ಇರಬೇಕು, ತೆಳ್ಳಗೆ. ಗಟ್ಟಿಗೆ ಬೇಕಂದ್ರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡ್ರೆ ಆಯಿತು. ಈಗ ನಮ್ಮ ಘಮ ಘಮ ರುಚಿ ರುಚಿ ಆ್ಯಂಡ್ ಆರೋಗ್ಯಕರವಾದಂತಹ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ನಿಜ ಈ ಚಳಿಗೆ ಈ ವೆದರ್ಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿ. ಇಷ್ಟ ಇರೋರು ಕೇಸರಿ ಬಾತ್ನೂ ಸಹ ಮಾಡ್ಕೊಳ್ಳಿ, ಚೌಚೌ ಬಾತ್ ಅಂತಾರೆ ಅದನ್ನು. ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಿ, ಚಳಿಗೆ ಚೆನ್ನಾಗಿರುತ್ತೆ. ಮಕ್ಕಳಿರೋರು ಇದೇ ಒಂದು ಉಪ್ಪಿಟ್ಟಿನ ಜೊತೆಗೆ ಒಂದು ಮೊಟ್ಟೆಯನ್ನು ಸಹ ಬೇಯಿಸ್ಕೊಡಿ, ಅದು ಒಳ್ಳೆ ಆರೋಗ್ಯಕರವಾದಂತಹ ಆಹಾರ ಆಗಿರುತ್ತೆ. ಪ್ರತಿದಿನ ಮೊಟ್ಟೆ ತಿನ್ನೋದು ಮಕ್ಕಳಿಗೆ ತುಂಬ ಅವಶ್ಯಕ. ಇಲ್ಲ ನಾವು ಲೇಡೀಸು ತಿನ್ಬೋದು, ಸಾಧ್ಯವಾಗುತ್ತೆ ಅಂದರೆ ನೀವು ಒಂದು ಮೊಟ್ಟೆ, ನಿಮ್ಮ ಪಾಪುಗೊಂದು ಮೊಟ್ಟೆ ಬೇಯಿಸ್ಕೊಂಡು ಈ ಬಿಸಿಯಾದ ಉಪ್ಪಿಟ್ಟನ್ನು ಹಾಕ್ಕೊಂಡು ತಿನ್ನಿ. Thank you.